Hi friends, ನಾನು ಮಾಲ್ತೇಶ್. ಈ ವಿಡಿಯೋದಲ್ಲಿ SSLC ಗಣಿತ ಪಾಸಿಂಗ್ ಪ್ಯಾಕೇಜ್ ಮಾರ್ಚ್ 2019ರ ಅಡಿಯಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಧ್ಯಾಯದಲ್ಲಿ ಕೇಳಬಹುದಾದಂತಹ ಒಂದು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ಒಂದನೇ ಪ್ರಶ್ನೆ, 14 ಸೆಂಟಿಮೀಟರ್ ಎತ್ತರವಿರುವ ಒಂದು ಕುಡಿಯುವ ನೀರಿನ ಗಾಜಿನ ಲೋಟವು ಶಂಕುವಿನ ಭಿನ್ನಕದ ರೂಪದಲ್ಲಿದೆ. ಅದರ ಎರಡು ವೃತ್ತಾಕಾರದ ಪಾದಗಳ ವ್ಯಾಸಗಳು 4 ಸೆಂಟಿಮೀಟರ್ ಮತ್ತು 2 ಸೆಂಟಿಮೀಟರ್ಗಳಾಗಿವೆ. ಗಾಜಿನ ಲೋಟದ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ ಅಂತೇಳಿ ಒಂದು ಪ್ರಶ್ನೆ ಇದೆ. ಈ ರೀತಿಯ ಪ್ರಶ್ನೆಗಳನ್ನ ಕೇಳುವುದಾದರೆ 2 ಅಂಕಕ್ಕೆ ಕೇಳಲಾಗುತ್ತದೆ. ಸೊ ಇದಕ್ಕೆ ನಾವು ಪರಿಹಾರವನ್ನ ಕಂಡುಹಿಡಿಯೋಣ. ಪರಿಹಾರ ನೋಡಿ, 14 ಸೆಂಟಿಮೀಟರ್ ಎತ್ತರವಿರುವ ಒಂದು ಕುಡಿಯುವ ನೀರಿನ ಗಾಜಿನ ಲೋಟ ಶಂಕುವಿನ ಭಿನ್ನಕದ ರೂಪದಲ್ಲಿದೆ. ಅಂದ್ರೆ ಒಂದು ಶಂಕುವಿನ ಭಿನ್ನಕ ಬರ್ಕೊಳ್ಳೋಣ. ಸೊ ಯಾವ ರೀತಿ ಇರುತ್ತೆ ಅಂತಂದ್ರೆ ಶಂಕುವಿನ ಭಿನ್ನಕ ನೋಡಿ, ಒಂದು ಬಕೆಟ್ ಇರೋ ರೀತಿನಲ್ಲಿ ಇರುತ್ತೆ. ನೋಡಿ, ಇದೇ ಶಂಕುವಿನ ಭಿನ್ನಕ, ಅದರ ರೂಪದಲ್ಲಿ ನೀರಿನ ಗಾಜಿನ ಲೋಟ ಇದೆ ಅಂತಕ್ಕಂಥದ್ದು. ಅದರ ಎರಡು ವೃತ್ತಾಕಾರದ ಪಾದಗಳ ವ್ಯಾಸ ನೋಡಿ, ಪಾದಗಳ ವ್ಯಾಸ ಕೊಟ್ಟಿದ್ದಾನೆ, ತ್ರಿಜ್ಯ ಕೊಟ್ಟಿಲ್ಲ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇದನ್ನ ಕಂಡುಹಿಡ್ಕೋಬೇಕಾಗುತ್ತೆ. ಸೊ ವ್ಯಾಸಗಳು ಅಂತ ಅಂದ್ರೆ ದೊಡ್ಡ ಒಂದು ವ್ಯಾಸ ನೋಡಿ, ಮೇಲ್ಮುಖ ಇರ್ತಕ್ಕಂಥ ಶಂಕುವಿನ ಭಿನ್ನಕದ ಒಂದು ವೃತ್ತಾಕಾರದ ವ್ಯಾಸ 4 ಸೆಂಟಿಮೀಟರ್. ಇಲ್ಲಿ ಬರೆದು ಬಿಡೋಣ ಅದನ್ನ. ಡಿ is equal to 4 centimetre ಅಂದ್ರೆ ಇಲ್ಲಿಂದ ಇಲ್ಲಿ ಇರ್ತಕ್ಕಂಥ ದೂರ ವ್ಯಾಸ. ಅದೇ ರೀತಿ ಚಿಕ್ಕ ವೃತ್ತಪಾದ ಇರ್ತಕ್ಕಂಥ ಅದರ ವ್ಯಾಸ ಎಷ್ಟು ಅಂತಂದ್ರೆ ಡಿ ಇದು ಎಷ್ಟು ಅಂತಂದ್ರೆ ಡಿ is equal to 2 centimetre. ಮತ್ತು ಈ ಒಂದು ಶಂಕುವಿನ ಭಿನ್ನಕದ ಎತ್ತರ ನೋಡಿ, ಎತ್ತರ ಅಂತಂದ್ರೆ ಇದು. ಸೊ ಇಲ್ಲಿಂದ ಇಲ್ಲಿಗೆ ಇರ್ತಕ್ಕಂಥ ದೂರ ಎಷ್ಟಪ್ಪ ಅಂತಂದ್ರೆ 14 ಸೆಂಟಿಮೀಟರ್. ಆದರೆ ಗಾಜಿನ ಲೋಟದ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ ಅಂತಂದ್ರೆ, ಸಾಮರ್ಥ್ಯ ಅಂದ್ರೆ ಇನ್ನೇನು ಅಲ್ಲ, ಘನಫಲ ಅಂತ ನಾವು ಕರಿತೀವಿ ಅದನ್ನು. ಸೊ ಇಲ್ಲಿ ಕೆಲವೊಂದು ಅಂಶಗಳನ್ನ ಬರ್ಕೊಳ್ಳೋಣ ಇಲ್ಲಿ. ಸೊ ಎಚ್ ಕೊಟ್ಟಿದ್ದಾರೆ, H is equal to 14 centimetre. So D is equal to 4 centimetre ಆದ್ರೆ ತ್ರಿಜ್ಯ ಅಂದ್ರೆ ವ್ಯಾಸ 4 ಸೆಂಟಿಮೀಟರ್ ಆದ್ರೆ ತ್ರಿಜ್ಯ ವ್ಯಾಸದ ಅರ್ಧದಷ್ಟಿರುತ್ತೆ ಅಂತಂದ್ರೆ 4/2 ಅಂತಂದ್ರೆ ಎಷ್ಟು ಸೆಂಟಿಮೀಟರ್ ಇರುತ್ತೆ? 2 ಸೆಂಟಿಮೀಟರ್ ಇರುತ್ತೆ. ಅದು ಇದರ. ಸೊ ನಂತರ ಕೆಳಗಿನ ಭಾಗದ ಒಂದು ವೃತ್ತಾಕಾರ ಪಾದದ ವ್ಯಾಸ ಡಿ is equal to 2 centimetre ಇದೆ. ಸೊ ಇದರ ತ್ರಿಜ್ಯ ಎಷ್ಟಾಗುತ್ತೆ ಅಂತಂದ್ರೆ ವ್ಯಾಸದ ಅರ್ಧದಷ್ಟು ಅಂತಂದ್ರೆ 2/2 is equal to 1 centimetre. So ಇಷ್ಟು ಅಂಶಗಳನ್ನ ಬಳಸ್ಕೊಂಡು ನಾವು ಗಾಜಿನ ಲೋಟದ ಸಾಮರ್ಥ್ಯ, ಗಾಜಿನ ಲೋಟದ ಸಾಮರ್ಥ್ಯವನ್ನು ಕಂಡುಹಿಡಿಬೇಕು. ಸಾಮರ್ಥ್ಯ ಅಂತಂದ್ರೆ ಇನ್ನೇನು ಅಲ್ಲ, ಅದು ಘನಫಲ ಅಂತ ಹೇಳ್ತೀವಿ ನಾವು. ಸೊ ಘನಫಲ V is equal to question mark ಅಂತ. ಸೊ ಈಗ ನಮಗೆ ಗೊತ್ತಿರೋ ಹಾಗೆ ಶಂಕುವಿನ ಭಿನ್ನಕದ ಒಂದು ಘನಫಲವನ್ನು ಕಂಡುಹಿಡಿಯುವ ಸೂತ್ರ ನಮಗೆ ಗೊತ್ತಿರಬೇಕು. ಶಂಕುವಿನ ಭಿನ್ನಕದ ಘನಫಲ, ಯಾಕಂದ್ರೆ ಆ ಗಾಜಿನ ಲೋಟ ಶಂಕುವಿನ ಭಿನ್ನಕದ ರೂಪದಲ್ಲಿದೆ ಅಂತ ಅಂದ್ಮೇಲೆ ಸೊ ಆ ಶಂಕುವಿನ ಭಿನ್ನಕದ ಅಲ್ಲಿ ತುಂಬುವಂತಹ ಗಾಜಿನ ಲೋಟದ ಸಾಮರ್ಥ್ಯ ಕಂಡುಹಿಡಿಯಿರಿ ಅಂತ ಕೇಳಿದ್ರೆ ಸೊ ಅದರ ಘನಫಲವನ್ನ ಕಂಡುಹಿಡಿಬೇಕು. ಆ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಏನು ಅಂತಂದ್ರೆ, ಆದ್ದರಿಂದ ಗಾಜಿನ ಲೋಟದ ಸಾಮರ್ಥ್ಯ V is equal to, ಈ ಗಾಜಿನ ಲೋಟದ ಸಾಮರ್ಥ್ಯ ಅಂತಂದ್ರೆ ಶಂಕುವಿನ ಭಿನ್ನಕದ ಘನಫಲ, ಶಂಕುವಿನ ಭಿನ್ನಕದ ಘನಫಲ. ಸೊ ಏನಪ್ಪ ಸೂತ್ರ ಅಂತಂದ್ರೆ V is equal to 1/3 pi h into R1 square plus R2 square plus R1 into R2 ಘನಮಾನಗಳು. ಘನಫಲವನ್ನ ಯಾವಾಗಲೂ ಕೂಡ ಘನಮಾನಗಳಲ್ಲಿ ನಾವು ಹೇಳ್ತೇವೆ. ಸೊ ಈಗ ಏನ್ ಮಾಡಬೇಕು ಅಂತಂದ್ರೆ ನೋಡಿ, ಇಲ್ಲಿರ್ತಕ್ಕಂತ ನೋಡಿ ಪೈ ಬೆಲೆ ಅಂತೂ ಗೊತ್ತಿದೆ 22/7 ಅಂತ. ಎಚ್ ಅಂತಂದ್ರೆ ಕೊಟ್ಟಿದ್ದಾರೆ 14 centimetre. R1 square R2 square ಅಂದ್ರೆ ನೋಡಿ ಇದನ್ನ ನಾವು ಮೊದಲ ಒಂದು ತ್ರಿಜ್ಯ ಏನಿದೆಯಲ್ಲ ಇದನ್ನ R1 ಅಂತ ಕರೆಯೋಣ, ಎರಡನೇ ತ್ರಿಜ್ಯವನ್ನ R2 ಅಂತ ಕರೆಯೋಣ. ಸೊ ಅವುಗಳನ್ನ ಅಲ್ಲಿ ಆದೇಶ ಮಾಡಿ ನಾವು ಬೆಲೆಗಳನ್ನ ಕಂಡುಹಿಡಿಯೋಣ, ಅದರ ಒಂದು ಸಾಮರ್ಥ್ಯ ಅಥವಾ ಘನಫಲವನ್ನ ಸುಲಭವಾಗಿ ಕಂಡುಹಿಡಿಯಬಹುದು. ಸೊ V is equal to 1/3 into pi ಬೆಲೆ 22/7 ಇಂಟು ಎಚ್ ಅಂತಂದ್ರೆ 14, ಸೊ ಇಂಟು R1 square ಅಂತಂದ್ರೆ ನೋಡಿ ತ್ರಿಜ್ಯ 1, 2, 2 ಸ್ಕ್ವೇರ್ ಪ್ಲಸ್ R2 square ಅಂತಂದ್ರೆ ಅದು 1 ಸ್ಕ್ವೇರ್ plus R1 into R2 ಅಂತಂದ್ರೆ 2 ಇಂಟು 1. ಸೊ ಈಕ್ವಲ್ ಟು ನೋಡಿ 7 1 7 ಎರಡ್ಲಿ. ಸೊ ಈಗ 22 ಎರಡ್ಲಿ 44 ಬೈ 3 ಇಂಟು 2 ಸ್ಕ್ವೇರ್ ಅಂತಂದ್ರೆ 4 ಪ್ಲಸ್ 1 ಸ್ಕ್ವೇರ್ ಅಂದ್ರೆ 1 ಪ್ಲಸ್ 2 1 2. ಸೊ ಈಕ್ವಲ್ ಟು 44 ಬೈ 3 ಇಂಟು 4 ಪ್ಲಸ್ 1 5, 5 ಪ್ಲಸ್ 2 7. ಸೊ ಈಗ 44 ಇಂಟು 7 ಅದನ್ನ ಗುಣಾಕಾರ ಮಾಡಿ 44 ಇಂಟು 7 is equal to 308. 308 by 3 equal to 308 divided by 3. So 102.6666 ಘನ ಸೆಂಟಿಮೀಟರ್. ಸೊ ಇಷ್ಟು ಉತ್ತರ ನಮಗೆ ದೊರೆಯುತ್ತೆ. ಆದ್ದರಿಂದ ಗಾಜಿನ ಲೋಟದ ಸಾಮರ್ಥ್ಯ is equal to 102.67 ಘನ ಸೆಂಟಿಮೀಟರ್. ಈ ರೀತಿ ನಾವು ಉತ್ತರಗಳನ್ನ ಬರಿಬೇಕಾಗ್ತದೆ ವಿದ್ಯಾರ್ಥಿಗಳೇ. ಸೊ ನೋಡಿ, ಈ ತರ ಒಂದು ಶಂಕುವಿನ ಭಿನ್ನಕದ ಸೂತ್ರವನ್ನ ಅಳವಡಿಸಿ ಅದರ ಒಂದು ಘನಫಲವನ್ನ ಕಂಡುಹಿಡಿಯುವ ಒಂದು ರೀತಿಯ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಯಲ್ಲಿ 1-2 ಅಂಕಕ್ಕೆ ಇರುತ್ತೆ. ಹಾಗಾಗಿ ಈ ರೀತಿಯ ಸಮಸ್ಯೆಗಳನ್ನು ನೀವು ಹೆಚ್ಚು ಹೆಚ್ಚು ನೋಡಿಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ 2 ಅಂಕಕ್ಕೆ ಅಂತ ಹೇಳ್ತಾ thank you friends. ಈಗ ನಾವು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಲ್ಲಿ 2 ಅಂಕಕ್ಕೆ ಕೇಳಬಹುದಾದಂತಹ ಇನ್ನೊಂದು ಸಮಸ್ಯೆಯನ್ನ ಬಿಡಿಸೋಣ, ಅದಕ್ಕೆ ಪರಿಹಾರವನ್ನ ಕಂಡುಹಿಡಿಯೋಣ. ಎರಡನೇ ಪ್ರಶ್ನೆ ಈ ರೀತಿ ಇದೆ. 4.2 ಸೆಂಟಿಮೀಟರ್ ತ್ರಿಜ್ಯವುಳ್ಳ ಲೋಹದ ಗೋಳವನ್ನು ಕರಗಿಸಿ ಅದನ್ನು 6 ಸೆಂಟಿಮೀಟರ್ ತ್ರಿಜ್ಯವಿರುವ ಸಿಲಿಂಡರಿನ ಆಕಾರದಲ್ಲಿ ಮರುರೂಪ ನೀಡಲಾಗಿದೆ. ಸಿಲಿಂಡರಿನ ಎತ್ತರವನ್ನು ಕಂಡುಹಿಡಿಯಿರಿ ಅಂತೇಳಿ 2 ಅಂಕಕ್ಕೆ ಕೇಳಬಹುದಾದಂತಹ ಒಂದು ಪ್ರಶ್ನೆಯನ್ನ ಕೊಡಲಾಗಿದೆ. ಸೊ ಇದಕ್ಕೆ ನಾವು ಏನ್ ಮಾಡೋಣ, ಒಂದು ಪರಿಹಾರವನ್ನ ಕಂಡುಹಿಡಿಯೋಣ, ಅಂದ್ರೆ ಸಿಲಿಂಡರ್ನ ಎತ್ತರವನ್ನ ಕಂಡುಹಿಡಿಯೋಣ. ಸೊ ಇಲ್ಲಿ ಪರಿಹಾರ ಒಂದು ಲೋಹದ ಗೋಳ ಇದೆ. ಸೊ ಗೋಳದ ಚಿತ್ರ ಈ ರೀತಿ ಬರ್ಕೊಳ್ಳೋಣ. ಸೊ ಅದರ ಗೋಳದ ತ್ರಿಜ್ಯ ಎಷ್ಟಪ್ಪ ಅಂತಂದ್ರೆ ಇದರ ತ್ರಿಜ್ಯ, ಸೊ ಗೋಳದ ತ್ರಿಜ್ಯ r is equal to 4.2 centimetre ಇದೆ. ಇದನ್ನ ಈ r is equal to 4.2 centimetre ತ್ರಿಜ್ಯವುಳ್ಳ ಒಂದು ಗೋಳವನ್ನ ಕರಗಿಸಿ, ಕಬ್ಬಿಣದ ಲೋಹವನ್ನ ಆ ಗೋಳವನ್ನ ಕರಗಿಸಿ 6 ಸೆಂಟಿಮೀಟರ್ ತ್ರಿಜ್ಯವಿರುವ ಸಿಲಿಂಡರ್ನ ಆಕಾರದಲ್ಲಿ ಅದನ್ನ ಮರುರೂಪ ಮಾಡಲಾಗಿದೆ. ಸಿಲಿಂಡರ್ ಅಂತಂದ್ರೆ ನೋಡಿ ಈ ರೀತಿ ಒಂದು ಸ್ತಂಭ ಕೃತಿ ಈ ರೀತಿ ಮಾಡಲಾಗಿದೆ. ಸೊ ಇದರ ತ್ರಿಜ್ಯ ಎಷ್ಟು ಅಂತ ಅಂದ್ರೆ 6 ಸೆಂಟಿಮೀಟರ್. 6 ಸೆಂಟಿಮೀಟರ್ ತ್ರಿಜ್ಯ ಸಿಲಿಂಡರ್ನ ಆಕಾರದಲ್ಲಿ ಅದನ್ನ ಮರುರೂಪ ಮಾಡಿದ್ದಾರೆ. ಸಿಲಿಂಡರಿನ ಎತ್ತರವನ್ನ ಕಂಡುಹಿಡಿಯಿರಿ. ಇದರ ಎತ್ತರ h is equal to question mark, h ಎಷ್ಟು ಅಂತ ಕಂಡುಹಿಡಿ. ಸೊ ಅಂತ ಅಂದ್ರೆ ನೋಡಿ, 4.2 ಸೆಂಟಿಮೀಟರ್ ತ್ರಿಜ್ಯ ಇರ್ತಕ್ಕಂಥ ಒಂದು ಗೋಳ, ಕಬ್ಬಿಣದ ಗೋಳವನ್ನ ಕರಗಿಸ್ಬಿಟ್ಟು 6 ಸೆಂಟಿಮೀಟರ್ ತ್ರಿಜ್ಯ ಇರ್ತಕ್ಕಂಥ ಸಿಲಿಂಡರ್ನ ಆಕೃತಿನಾಗೆ ಅದನ್ನ ಮರುರೂಪ ಮಾಡಿದ್ದಾರೆ. ಅಲ್ಲಿಗೆ ಈ ಗೋಳದ ಘನಫಲ is equal to ಸಿಲಿಂಡರ್ನ ಘನಫಲಕ್ಕೆ ಸಮ. ಏನ್ ಮಾಡಿದಾರೆ, ಇದು ಕರಗಿಸಿ ಈ ರೂಪ ಮಾಡಿದಾರೆ ಅಷ್ಟೇನೆ, ಇನ್ನೇನಿಲ್ಲ. ಹಾಗಾದ್ರೆ ಸಿಲಿಂಡರ್ ಎತ್ತರ ಎಷ್ಟಿರುತ್ತೆ ಅಂತ ಇಲ್ಲಿ ಪ್ರಶ್ನೆ ಅಷ್ಟೇನೆ. ಸೊ ಇಲ್ಲಿ ನಾವು ಬರ್ಕೊಳ್ಳೋಣ. ಆದ್ದರಿಂದ ಗೋಳದ ಘನಫಲ is equal to ಸಿಲಿಂಡರಿನ ಘನಫಲ. ಗೋಳದ ಘನಫಲವನ್ನ ಕಂಡುಹಿಡಿಯುವ ಸೂತ್ರ ನಮಗೆ ಗೊತ್ತು, 4/3 pi r cube is equal to ಸಿಲಿಂಡರ್ನ ಘನಫಲ ಪೈ ಆರ್ ಸ್ಕ್ವೇರ್ ಎಚ್ ಘನಮಾನಗಳು. ನೋಡಿ, ಇವಾಗ ಈ ಗೋಳದ ತ್ರಿಜ್ಯ ಎಷ್ಟಪ್ಪ ಅಂತಂದ್ರೆ 4.2 ಹೋಲ್ ಕ್ಯೂಬ್ ಬರ್ಕೋಬೇಕು. ಇಲ್ಲಿ ಸಿಲಿಂಡರ್ನ ತ್ರಿಜ್ಯ 6 ಸೆಂಟಿಮೀಟರ್ ಬರ್ಕೋಬೇಕು. ನೋಡಿ, ಎರಡು ಕಡೆಗೆ ಪೈ ಪೈ ಇರೋದ್ರಿಂದ ಏನಾಗುತ್ತೆ, ಅದು ಕ್ಯಾನ್ಸಲ್ ಆಗ್ಬಿಡುತ್ತೆ. ಸೊ ಇಲ್ಲಿ ಬರ್ಕೊಳ್ಳೋಣ, 4/3 ಇಂಟು ಆರ್ ಕ್ಯೂಬ್, ಗೋಳದ ತ್ರಿಜ್ಯ ಎಷ್ಟು, 4.2. So 4.2 whole cube is equal to ಸಿಲಿಂಡರ್ನ ತ್ರಿಜ್ಯ ಎಷ್ಟು ಅಂತಂದ್ರೆ 6, 6 ಸ್ಕ್ವೇರ್ ಇಂಟು ಹೆಚ್ ಅಂತ. ಸೊ ಈಗ ಸುಲಭ ರೂಪಕ್ಕೆ ತರೋಣ. ಈಗೇನ್ ಮಾಡೋಣ ಅಂತಂದ್ರೆ 4/3 ಇಂಟು 4.2 ಹೋಲ್ ಕ್ಯೂಬ್ ಅದನ್ನು ಗುಣಾಕಾರ ಮಾಡಬೇಕು. ಸೊ ನೋಡಿ, 4 ಇಂಟು 4.2 ಎರಡನ್ನ 3 ಬಾರಿ ಗುಣಿಸ್ಕೊಂಡ್ರೆ 4.2 ಇಂಟು 4.2 ಇಂಟು 4.2 ಎಷ್ಟು ಬರುತ್ತೆ, 74.088 ಬರುತ್ತೆ. ಡಿವೈಡೆಡ್ ಬೈ 3 ಈಕ್ವಲ್ ಟು ಆರ್ ಆರ್ಲಿ 36 into H.
ಸೊ ಈಗ ಇವೆರಡನ್ನ ಗುಣಾಕಾರ ಮಾಡೋಣ. ಸೊ 74.08884. ಸೊ ಗುಣಾಕಾರ ಮಾಡಿದ್ರೆ 296.352 divide by 3 is equal to 36 into H. So ಇದನ್ನ ಡಿವೈಡೆಡ್ ಬೈ 3ರಿಂದ ನಾವು ಭಾಗಿಸಿದ್ರೆ 98.784 is equal to 36 into H. ಈಗ ಎಚ್ is equal to 36 ಈ ಕಡೆ ತರೋಣ. ಸೊ 98.784 divided by 36 is equal to H. So ಇದನ್ನ ಭಾಗಾಕಾರ 36ರಿಂದ ಭಾಗಾಕಾರ ಮಾಡಿದ್ರೆ 2.744. So H is equal to 2.744 centimetre. So ಇದು ಏನಪ್ಪಾ ಅಂತಂದ್ರೆ ಈ ಸಿಲಿಂಡರ್ನ ಎತ್ತರ ಆಗಿರುತ್ತೆ ಅಂತ. H is equal to 2.744. So ಇಷ್ಟು ಉತ್ತರ ಬರುತ್ತೆ ಅಂತಕ್ಕಂಥದ್ದು. ನೋಡಿ, ಒಂದು ಲೋಹದ ಗೋಳವನ್ನ ಕರಗಿಸಿ ಸಿಲಿಂಡರ್ನಾಗಿ ಮಾಡಿದ್ದಾರೆ. ಆ ಒಂದು ಲೋಹದ ಗೋಳದ ತ್ರಿಜ್ಯ ಮತ್ತು ಸಿಲಿಂಡರ್ನ ತ್ರಿಜ್ಯ ಕೊಟ್ಟಿದ್ದಾರೆ. ಎತ್ತರವನ್ನ ಕಂಡುಹಿಡಿಯಿರಿ ಅಂತಂದಾಗ ಗೋಳದ ಘನಫಲ is equal to ಸಿಲಿಂಡರ್ನ ಘನಫಲ 4/3 pi r cube is equal to pi r square h. ನೋಡಿ, ಇದರಲ್ಲಿ ಎಲ್ಲವನ್ನು ಗುಣಾಕಾರ, ಇಲ್ಲಿ ಕ್ಯಾಲ್ಕುಲೇಷನ್ ಬಹಳ ಇಂಪಾರ್ಟೆಂಟು, ಅಲ್ಲಿ ಕ್ಯಾಲ್ಕುಲೇಟರ್ ಅನ್ನ ಬಳಸಂಗಿಲ್ಲ. ಸೊ ಇಲ್ಲಿ ಬೇಗ ಆಗ್ಲಿ ಅಂತಕ್ಕಂಥ ಉದ್ದೇಶದಿಂದ ನಾನು ಕ್ಯಾಲ್ಕುಲೇಟರ್ ಅನ್ನ ಬಳಸಿದ್ದೀನಿ. ಸೊ ಹಾಗಾಗಿ ನೀವು ಇದನ್ನೆಲ್ಲ ಕ್ಯಾಲ್ಕುಲೇಷನ್ ಅನ್ನ ನೀವು ಮಾಡಿಕೊಂಡು ಕೊನೆಗೆ ಉತ್ತರವನ್ನು ಇಡಬೇಕಾಗುತ್ತೆ. ಸೊ ಆದ್ದರಿಂದ ಎಚ್ is equal to 2.744 centimetre ಬಂದಿದೆ. ಆದ್ದರಿಂದ ಸಿಲಿಂಡರ್ನ ಎತ್ತರ ಎಚ್ is equal to 2.744 centimetre ಅಂತ ಈ ರೀತಿ ಬರಿಬೇಕಾಗ್ತದೆ. So okay, thank you friends. ಈಗ ನಾವು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಒಂದು ಅಧ್ಯಾಯದಲ್ಲಿ 4 ಅಂಕಕ್ಕೆ ಬರಬಹುದಾದ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಯೋಣ. ಪ್ರಶ್ನೆ 3, ಒಂದು ಅರ್ಧಗೋಳದ ಮೇಲೆ ಅದೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನ ಕೂಡಿಸಿ ಒಂದು ಆಟಿಕೆಯನ್ನು ಮಾಡಿದೆ. ಅವೆರಡರ ವೃತ್ತಾಕಾರದ ಪಾದದ ತ್ರಿಜ್ಯವು 3.5 ಸೆಂಟಿಮೀಟರ್ ಆಗಿದೆ. ಆಟಿಕೆಯ ಒಟ್ಟು ಎತ್ತರವು 15.5 ಸೆಂಟಿಮೀಟರ್ ಆದರೆ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಒಂದು ಪ್ರಶ್ನೆ ಇದೆ. ಇದು 4 ಅಂಕಕ್ಕೆ ಕೇಳಬಹುದಾದಂತಹ ಒಂದು ಸಮಸ್ಯೆ ಆಗಿದೆ. ಸೊ ಇದಕ್ಕೆ ಪರಿಹಾರವನ್ನು ಕಂಡುಹಿಡಿಯೋಣ. ಪರಿಹಾರ. ಸೊ ಒಂದು ಅರ್ಧಗೋಳದ ಮೇಲೆ, ಅಂದ್ರೆ ಒಂದು ಅರ್ಧಗೋಳದ ಮೇಲೆ ನೋಡಿ, ಇದು ಅರ್ಧಗೋಳ ಇದು. ಸೊ ಈ ಒಂದು ಅರ್ಧಗೋಳದ ಮೇಲೆ ಅದೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನ ಕೂಡಿಸಲಾಗಿದೆ.
ನೋಡಿ, ಈ ರೀತಿ ಒಂದು ಶಂಕುವನ್ನ ಕೂಡಿಸಿದ್ದಾರೆ, ಒಂದು ಆಟಿಕೆಯನ್ನ ಮಾಡಿದ್ದಾರೆ. ಆ ತರ ಕೂಡಿಸ್ಬಿಟ್ಟು ಒಂದು ಆಟಿಕೆಯನ್ನ ಮಾಡಿದ್ದಾರೆ. ಒಂದು ಶಂಕು ಇದೆ, ಕೆಳಗಡೆ ಅರ್ಧ ಗೋಳ ಇದೆ. ಈ ಶಂಕು ಮತ್ತು ಅರ್ಧ ಗೋಳದ ತ್ರಿಜ್ಯ ಏನಾಗಿದೆ? ಒಂದೇ ಆಗಿದೆ, ಒಂದೇ ಆಗಿಬಿಟ್ಟಿದೆ. ಅವೆರಡರ ವೃತ್ತಾಕಾರದ ಪಾದದ ತ್ರಿಜ್ಯವು 3.5 ಸೆಂಟಿಮೀಟರ್. ನೋಡಿ, ಇದನ್ನ ತ್ರಿಜ್ಯ ಅಂತ ಅನ್ಕೋಣ. ಇದು ಆರ್ is equal to ಎಷ್ಟು? 3.5 ಸೆಂಟಿಮೀಟರ್ ಇದ್ರ ತ್ರಿಜ್ಯ. ಆಟಿಕೆಯ ಒಟ್ಟು ಎತ್ತರ ಅಂತಂದ್ರೆ ನೋಡಿ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಇರ್ತಕ್ಕಂಥ ಎತ್ತರ. ಸೊ ಎಷ್ಟಪ್ಪ ಅಂತಂದ್ರೆ 15.5 ಸೆಂಟಿಮೀಟರ್ ಇಲ್ಲಿಂದ ಇಲ್ಲಿಗೆ ಇರ್ತಕ್ಕಂಥ ಎತ್ತರ. ಆಮೇಲೆ ಇಲ್ಲಿ ನಮ್ಗೆ ಗಮನಿಸಬೇಕಾದಂತ ಒಂದು ಅಂಶ ಯಾವುದು ಅಂತಂದ್ರೆ, ಸೊ ಈ ತ್ರಿಜ್ಯ, ಈ ಒಂದು ಅರ್ಧ ಗೋಳದ ತ್ರಿಜ್ಯ 3.5 ಸೆಂಟಿಮೀಟರ್ ಇದ್ರೆ ನೋಡಿ, ಈ ಎತ್ತರ ಇದೆಯಲ್ಲ, ಇದು ಕೂಡ ಎಷ್ಟಿರುತ್ತೆ? 3.5 ಇರುತ್ತೆ. ಸೊ ಹಾಗಾಗಿ ನೋಡಿ, ಈ ದೂರ ಅಂದ್ರೆ ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ದೂರ ಎಷ್ಟಪ್ಪ ಅಂತಂದ್ರೆ 3.5 ಇರುತ್ತೆ. ಸೊ ಆವಾಗ ಈ ಶಂಕುವಿನ ಒಂದು ಎತ್ತರ ನೋಡಿ, ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ಎತ್ತರ 3.5 ಇದ್ರೆ, ಸೊ ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ಎತ್ತರ ಹೆಂಗ್ ಕಂಡುಹಿಡ್ಕೊಳ್ತೀವಪ್ಪ ಅಂದ್ರೆ ಟೋಟಲ್ 15.5 ಇದೆ ಇಲ್ಲಿಂದ ಇಲ್ಲಿಗೆ. ಸೊ ನೋಡಿ, ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ದೂರ 15.5 ಇದೆ. ಸೊ ಬಟ್ ಇದ್ರಲ್ಲಿ 3.5 ಕಳೆದ್ರೆ ಉಳ್ಕೊಳ್ತಕ್ಕಂಥದ್ದು ಶಂಕುವಿನ ಎತ್ತರ ಆಗುತ್ತೆ. ಸೊ ಅಂದ್ರೆ ಶಂಕುವಿನ ಎತ್ತರ ಯಾವ್ದಪ್ಪ ಅಂದ್ರೆ ನೋಡಿ, ಇದು ಇಲ್ಲಿಂದ ಇಲ್ಲಿಗಿರ್ತಕ್ಕಂಥ ದೂರ. ಅದನ್ನ ಇದು ಬೇಕು ಅಂತಂದ್ರೆ 15.5ರಲ್ಲಿ 3.5 ಅನ್ನ ಕಳ್ಕೊಳ್ತೀವಿ ನಾವು. ಸೊ ಅಲ್ಲಿಗೆ ಇಲ್ಲಿ ಬರಿತಾ ಹೋಗೋಣ. ಶಂಕುವಿನ ಎತ್ತರ ಎಚ್ is equal to 15.5 minus 3.5 is equal to ಎಷ್ಟು ಬರುತ್ತೆ? 12 ಸೆಂಟಿಮೀಟರ್ ಬರುತ್ತೆ. ಅಂದ್ರೆ ಈ ಶಂಕುವಿನ ಎತ್ತರ ಎಚ್ ಅಂತಕ್ಕಂಥದ್ದು. ಸೊ ಈ ಎಲ್ ಅಂತಕ್ಕಂಥದ್ದು ಆಮೇಲೆ ಕಂಡುಹಿಡ್ಕೋಬೇಕಾಗ್ತದೆ. ಆರ್ ಅಂತಕ್ಕಂಥದ್ದು ನಮ್ಗೆ ಈಗಾಗಲೇ ಗೊತ್ತಿದೆ ಅಂತಕ್ಕಂಥದ್ದು. ಸೊ ಈಗ ನೋಡೋಣ, ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ. ಇಷ್ಟು ಅಂಶಗಳನ್ನ ಕೊಟ್ಬಿಟ್ಟು ಆಟಿಕೆಯ ಒಟ್ಟು ಎತ್ತರ ಅಲ್ಲ, ಸಾರಿ, ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತಂದ್ರೆ ಈ ಒಂದು ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to ಅರ್ಧ ಗೋಳದ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಮೇಲ್ಮೈ ವಿಸ್ತೀರ್ಣ, ಇವೆರಡನ್ನು ಕಂಡುಹಿಡ್ಕೊಂಡ್ರೆ ನಮ್ಗೆ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಬರುತ್ತೆ ಅಂತಕ್ಕಂಥದ್ದು. ಸೊ ಇಲ್ಲಿ ಬರಿತಾ ಹೋಗೋಣ. ಆದ್ದರಿಂದ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to ಶಂಕುವಿನ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ, ಅರ್ಧ ಗೋಳದ ಮೇಲ್ಮೈ ವಿಸ್ತೀರ್ಣ, ಇವೆರಡನ್ನು ಕೂಡ್ಕೊಂಡ್ರೆ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಬರುತ್ತೆ ಅಂತಕ್ಕಂಥದ್ದು. ಸೊ ಈಗ ಶಂಕುವಿನ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಪೈ ಆರ್ ಎಲ್ ಪ್ಲಸ್ ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ ಏನಪ್ಪಾ ಅಂತಂದ್ರೆ 2 ಪೈ ಆರ್ ಸ್ಕ್ವೇರ್ ಅಂತ. ಸೊ ನೋಡಿ, ಇವಾಗ ಈ ಶಂಕುವಿನ ತ್ರಿಜ್ಯ ಮತ್ತು ಅರ್ಧಗೋಳದ ತ್ರಿಜ್ಯ ಎರಡೂ ಕೂಡ ಏನಾಗಿದೆ, ಒಂದೇ ಆಗಿದೆ. ಯಾಕಂದ್ರೆ ಈ ಒಂದು ಅರ್ಧ ಗೋಳಕ್ಕೆ ಆ ಶಂಕುವನ್ನ ಅಲ್ಲಿ ಜೋಡಿಸಿರೋದ್ರಿಂದ ಸೊ ಕರೆಕ್ಟ್ ಆಗಿ ಕೂತ್ಕೊಂಡಿದೆ ಅಂತಂದ್ರೆ ಎರಡು ತ್ರಿಜ್ಯನು ಕೂಡ ಎಷ್ಟಾಗಿರ್ಬೇಕು, 3.5 ಆಗಿರ್ಬೇಕು. ಅಂದ್ರೆ ಇದು 3.5, ಇದು ಕೂಡ 3.5 ಇರ್ತದೆ ಅಂತಕ್ಕಂಥದ್ದು. ಸೊ ನಂತರ ನೋಡಿ, ಇಲ್ಲಿ ಎಲ್ ಬೇಕು, ಆಮೇಲೆ ಪೈ, ಎರಡು ಕಡೆ ಪೈ ಇದೆ. ಸೊ ಅದನ್ನ ಪೈ ವ್ಯಾಲ್ಯೂ ಗೊತ್ತಿದೆ ನಮಗೆ, 22/7 ಅಂತಕ್ಕಂಥದ್ದು. ಎಲ್ ಗೊತ್ತಿಲ್ಲ, ಎಲ್ ಅನ್ನ ಕಂಡಿಡ್ಕೋಬೇಕಾಗ್ತದೆ. ಸೊ ಎಲ್ ಅನ್ನ ಹೇಗೆ ಕಂಡಿಡ್ಕೊಳ್ತೀರಿ ಅಂದ್ರೆ ನೋಡಿ, ಇದೊಂದು ಲಂಬಕೋನ ತ್ರಿಭುಜ ಅಂತ ತಗೋಬೇಕು ನಾವು. ಸೊ ಅದು ಇಲ್ಲಿರ್ತಕ್ಕಂಥದ್ದು, ಈ ಶಂಕುವಿನ ಒಳಗಡೆ ಇರ್ತಕ್ಕಂಥದ್ದು. ಸೊ ನೋಡಿ, ಈ ರೀತಿ ಒಂದು ಲಂಬಕೋನ ತ್ರಿಭುಜ, ಇದು ಎಚ್, ಇದು ಆರ್, ಇದು ಎಲ್, ಇಲ್ಲಿ ಒಂದು ಲಂಬಕೋನ ಏರ್ಪಡುತ್ತೆ ಅಂತಕ್ಕಂಥದ್ದು. ಸೊ ಇಲ್ಲಿ ಎಲ್ ಸ್ಕ್ವಯರ್, ಆದ್ದರಿಂದ ವಿಕರ್ಣದ ಮೇಲಿನ ವರ್ಗ L square is equal to ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತೆ ಅಂತಂದ್ರೆ H square plus R square ಅಂತ. ಸೊ ಇಲ್ಲಿ ಎಲ್ ಸ್ಕ್ವೇರ್, ಇದು ಎಚ್ ಗೊತ್ತು ನಮಗೆ, ಎಚ್ ಎಷ್ಟು, ಶಂಕುವಿನ ಎತ್ತರ ಎಷ್ಟು ಗೊತ್ತು, 15.5 ಸೆಂಟಿಮೀಟರ್ ಅಲ್ಲಿ 3.5 ಸೆಂಟಿಮೀಟರ್ ಗೋಳದ್ ಕಳ್ಕೊಂಡ್ರೆ ಇಲ್ಲಿಂದ ಇಲ್ಲಿ ಉಳ್ಕೊಳ್ತಕ್ಕಂಥದ್ದು ಶಂಕುವಿನ ಎತ್ತರ. ಸೊ ಅಂದ್ರೆ ಎಷ್ಟು ಬರುತ್ತೆ ಇಲ್ಲಿ ಕಂಡಿಡ್ಕೊಂಡು ನಾವು 12. ಸೊ 12 ಸ್ಕ್ವೇರ್ ಪ್ಲಸ್ ಆರ್ ಸ್ಕ್ವೇರ್ ಅಂತಂದ್ರೆ 3.5. ನೋಡಿ, ಆರ್ ಅಂದ್ರೆ ತ್ರಿಜ್ಯ. ಸೊ ಇದು ಗೋಳದ ತ್ರಿಜ್ಯನು ಕೂಡ 3.5ನೇ ಮತ್ತೆ ಶಂಕುವಿನ ತ್ರಿಜ್ಯನು 3.5 ಇರೋದ್ರಿಂದ ಸೊ 3.5 ಹೋಲ್ ಸ್ಕ್ವೇರ್. ಸೊ ಈಗ 12 ಸ್ಕ್ವೇರ್ ಅಂತ ಅಂದ್ರೆ 12 ಹನ್ನೆರಡ್ಲಿ 144 ಪ್ಲಸ್ ಈಗ 3.5 ಹೋಲ್ ಸ್ಕ್ವೇರ್ ಅಂತ ಅಂದ್ರೆ 3.5 ಇಂಟು 3.5, ಸೊ 12.25. ಈಗ ಇವೆರಡನ್ನು ಕೂಡಿದ್ರೆ ಸೊ 100 ಪ್ಲಸ್ 144, ಸೊ ಅಲ್ಲಿಗೆ 156.25 ಬರುತ್ತೆ. ಇದು ಎಲ್ ಸ್ಕ್ವೇರ್ ಇದು. ಸೊ ಎಲ್ ಅಂತ ಅಂದ್ರೆ ವರ್ಗಮೂಲ 156.25 ಬರುತ್ತೆ. ಸೊ ಈಕ್ವಲ್ ಟು, ಸೊ ನೋಡಿ, 156.25ರ ವರ್ಗಮೂಲ ಕಂಡುಹಿಡ್ಕೋಬೇಕು ಭಾಗಾಕಾರ ಕ್ರಮದಲ್ಲಿ. 156.25 ನೋಡಿ, ಈ ರೀತಿ ಹಾಕೊಂಡ್ಬಿಟ್ಟು ಸೊ ಪಾಯಿಂಟ್ ಇಂದ ಈ ಕಡೆ ಎರಡು ಸಂಖ್ಯೆಗಳಿದೆ, ಇಲ್ಲಿ ಮೂರು ಸಂಖ್ಯೆ ಇರೋದ್ರಿಂದ ಎರಡು ಸಂಖ್ಯೆಗಳು ಹಾಗೆ ಬಿಟ್ಕೊಂಡು ಒಂದನ್ನ ತಗೋಣ. ಸೊ ಒಂದ್ ಒಂದ್ಲಿ ಒಂದು, ಸೊ ಸೊನ್ನೆ, ಈ ಒಂದನ್ನ ಕೂಡಿದ್ರೆ ಎರಡಾಯ್ತು. ಇಲ್ಲಿ 56ನ್ನ ನೇರವಾಗಿ ಇಳಿಸ್ಕೊಳ್ತೀವಿ. ಸೊ ಈಗ ಇಲ್ಲಿ ಮೂರು ಕಟ್ಟಿದ್ರೆ ಮೂರೆರಡು ಆರು ಜಾಸ್ತಿ ಆಗುತ್ತೆ. ಇಲ್ಲೂ ಎರಡು ಕಟ್ಟಿ, ಇಲ್ಲಿ ಎರಡು ಕಟ್ಟಿದ್ರೆ ಎರಡೆರಡ ನಾಲ್ಕು, ಎರಡೆರಡ ನಾಲ್ಕು, ಸೊ ಆರಲ್ಲಿ ನಾಲ್ಕು ಹೋದ್ರೆ ಎರಡು, ಐದರಲ್ಲಿ ನಾಲ್ಕು ಹೋದ್ರೆ ಒಂದು, ಈ ಎರಡನ್ನ ಕೂಡ್ಕೊಂಡ್ರೆ 24 ಆಗುತ್ತೆ. ಸೊ ಹೋಗೋದಿಲ್ಲ, ಪಾಯಿಂಟ್ ಇದೆ, ಇಲ್ಲಿ ಪಾಯಿಂಟ್ ಇಟ್ಬಿಟ್ಟು ಎರಡು ಐದನ್ನ ಇಲ್ಲಿ ನೇರವಾಗಿ ನಾವು ಇಳಿಸ್ಕೊಳ್ತೀವಿ. ಸೊ ಇಲ್ಲಿ ಲಾಸ್ಟ್ ಐದು ಇರೋದ್ರಿಂದ ಐದರಿಂದ ಹೋಗ್ಬೋದೇನೋ ಅಂತ ನೋಡಿದ್ರೆ, ಸೊ ಇಲ್ಲೂ ಐದು, ಇಲ್ಲೂ ಐದು ಕಟ್ಟಿದ್ರೆ ಐದು ಐದ 25, ಐದ್ ನಾಲ್ಕು 20, ಎರಡು 22, ಐದೆರಡು 10, ಎರಡು 12, ಕರೆಕ್ಟ್ ಆಗಿ ಹೋಗುತ್ತೆ. ಸೊ 156.25ರ ವರ್ಗಮೂಲ ಎಷ್ಟು? 12.5. ಅಲ್ಲಿಗೆ L is equal to so 12.5 centimetre. So L ಅಂತಂದ್ರೆ ಯಾವುದು? ಓರೆ ಎತ್ತರ. ಇದು ನೇರ ಎತ್ತರ, ಇದು ಓರೆ ಎತ್ತರ, ಇದು ತ್ರಿಜ್ಯ. ಸೊ ಎಲ್ ಗೊತ್ತಾಯ್ತು ಈಗ ನಮ್ಗೆ, ಎಷ್ಟು ಅಂತ ಗೊತ್ತಾಯ್ತು ಅಂದ್ರೆ 12.5 ಅಂತ ಗೊತ್ತಾಯ್ತು. ಸೊ ಈಗ ನೋಡಿ ಎಲ್ಲ ಗೊತ್ತಾಗಿದೆ, ಇಲ್ಲಿ ಅಳವಡಿಸೋಣ. ಸೊ ಪೈ ಬೆಲೆ 22/7 ಇಂಟು ಆರ್ ಬೆಲೆ ಶಂಕುವಿನ ತ್ರಿಜ್ಯ ಸೊ 3.5 ಇಂಟು ಎಲ್ ಅಂದ್ರೆ ಓರೆ ಎತ್ತರ 12.5 ಪ್ಲಸ್ 2 ಇಂಟು 22/7 ಇಂಟು ಆರ್ ಸ್ಕ್ವೇರ್, ಅರ್ಧ ಗೋಳದ ತ್ರಿಜ್ಯನೂ ಕೂಡ ಅಷ್ಟೇನೆ 3.5 ಹೋಲ್ ಸ್ಕ್ವೇರ್. ಸೊ ಈ ರೀತಿ ಬರ್ಕೊಂಡು ನಂತರ ಇಲ್ಲಿ ಗುಣಾಕಾರ ಪ್ರಕ್ರಿಯೆ, ಇದನ್ನ ಆದಷ್ಟು ಎಚ್ಚರಿಕೆಯಿಂದ ನಾವು ಮಾಡಬೇಕಾಗುತ್ತೆ. ಸೊ ಈಗ 22 ಇಂಟು 3.5 ಇಂಟು 12.5 ಈಕ್ವಲ್ ಟು 962.5, 962, 962.5 divided by 7 plus 2 into 22 into 3.5 into 3.5. So 539 divided by 7. So ಈಗ ಏನ್ ಮಾಡೋಣ ಅಂತಂದ್ರೆ ನೋಡಿ, 7 ಎರಡು ಕಡೆ ಇರೋದ್ರಿಂದ ಲಾಸ ತಗೊಂಡ್ರೆ 7 ಓವರ್ 962.5 ಪ್ಲಸ್ 539. ಸೊ ಇವೆರಡನ್ನು ಕೂಡ ಕೂಡೋಣ. 539 ಪ್ಲಸ್ 962.5 ಎರಡನ್ನು ಕೂಡಿದ್ರೆ 1501.5 ಡಿವೈಡೆಡ್ ಬೈ 7 ಬರುತ್ತೆ. ಸೊ ಇದನ್ನ 7ರಿಂದ ಭಾಗಾಕಾರ ಮಾಡಿದ್ರೆ 214.5. ಸೊ ಇದು ಆಟಿಕೆ ಒಟ್ಟು ಮೇಲ್ಮೈ ವಿಸ್ತೀರ್ಣ, ಇದನ್ನ ಚದರ ಸೆಂಟಿಮೀಟರ್ ಅಂತ ಬರೀ. ಸೊ ನೋಡಿ, ಈ ರೀತಿಯಾಗಿ 4 ಅಂಕದ ಒಂದು ಪ್ರಶ್ನೆಯನ್ನ ನೀವು ಈ ರೀತಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಇನ್ನೊಂದ್ಸರಿ ನೋಡೋಣ.
ಒಂದು ಅರ್ಧಗೋಳದ ಮೇಲೆ ಅದೇ ತ್ರಿಜ್ಯವನ್ನ ಹೊಂದಿರತಕ್ಕಂಥ ಶಂಕುವನ್ನ ಕೂಡಿಸಿ ಒಂದು ಆಟಿಕೆಯನ್ನ ಮಾಡಿದ್ದಾರೆ. ಅದರ ವೃತ್ತಾಕಾರದ ಪಾದದ ತ್ರಿಜ್ಯ 3.5 ಆದ್ರೆ ಅದರ ಎತ್ತರ, ಒಟ್ಟು ಎತ್ತರ, ಆಟಿಕೆಯ ಒಟ್ಟು ಎತ್ತರ 15.5 ಸೆಂಟಿಮೀಟರ್ ಆದ್ರೆ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to ಶಂಕುವಿನ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ. ಅವುಗಳ ಸೂತ್ರ ಗೊತ್ತಿದೆ ನಮ್ಗೆ. ಸೊ ಇಲ್ಲಿ ಏನ್ ಮಾಡ್ತೀವಪ್ಪ ಅಂತಂದ್ರೆ ನೋಡಿ, ಇಲ್ಲಿ ಈ ಒಂದು ಅರ್ಧಗೋಳದ ತ್ರಿಜ್ಯ 3.5 ಇದ್ರೆ ಅದು ನೋಡಿ ಈ ಎತ್ತರ 3.5 ಇರುತ್ತೆ. ಒಟ್ಟು ಉದ್ದ 15.5ರಲ್ಲಿ 3.5 ಕಳೆದ್ರೆ ಶಂಕುವಿನ ಎತ್ತರ 15.5 ಬರುತ್ತೆ. ಸೊ ಇಲ್ಲಿ ಪೈಥಾಗೋರಸನ ಪ್ರಮೇಯವನ್ನು ಆಧರಿಸಿ ನಾವು ಓರೆ ಎತ್ತರವನ್ನ ಕಂಡುಹಿಡ್ಕೊಳ್ತೀವಿ. ಸೊ ನಂತರ ಸೂತ್ರದಲ್ಲಿ ಶಂಕುವಿನ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್ ಮತ್ತು ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ 2 ಪೈ ಆರ್ ಸ್ಕ್ವೇರ್. ಸೊ ಇದರಲ್ಲಿ ಎಲ್ಲಾ ಬೆಲೆಗಳನ್ನ, ಇಲ್ಲಿರ್ತಕ್ಕಂಥ ಏನು ಬೆಲೆಗಳು ಬಂತಲ್ಲ ಅದನ್ನೆಲ್ಲ ಆದೇಶ ಮಾಡಿ ಸಂಕ್ಷಿಪ್ತಗೊಳಿಸಿದಾಗ ನಮಗೆ ಆಟಿಕೆ ಒಟ್ಟು ಮೇಲ್ಮೈ ವಿಸ್ತೀರ್ಣ 214.5 ಚದರ ಸೆಂಟಿಮೀಟರ್ ಬರುತ್ತೆ ಅಂತಕ್ಕಂಥದ್ದು. ಓಕೆ ಸ್ಟೂಡೆಂಟ್ಸ್, ಈ ರೀತಿಯ ಒಂದು ಸಮಸ್ಯೆಗಳು ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಿಗೆ ಸಂಬಂಧಪಟ್ಟಂತೆ ಕೆಲವು ಸಮಸ್ಯೆಗಳು ಇದ್ದೇ ಇರುತ್ತೆ. ಸೊ ಸಾಮಾನ್ಯವಾಗಿ ಕೆಲವು ಅಪ್ಲಿಕೇಶನ್ ಲೆವೆಲ್ ಕ್ವಶನ್ಸ್ಗಳಿರುತ್ತೆ. 4 ಅಂಕಕ್ಕೆ ಅಥವಾ 3 ಅಂಕಕ್ಕೆ ಏನಾದರೂ ಕೂಡ ಕೊಡುವಂತ ಸಂದರ್ಭ ಇದ್ರೆ, ಸೊ ಅಲ್ಲಿ ಒಂದು ಅಪ್ಲಿಕೇಶನ್ ಲೆವೆಲ್ ಅನ್ವಯಿಕ ಪ್ರಶ್ನೆಗಳನ್ನೇ ಕೇಳಲಾಗ್ತದೆ ಮತ್ತು 2 ಅಂಕದಲ್ಲೂ ಕೂಡ ಕೆಲವೊಮ್ಮೆ ಅನ್ವಯಿಕ ಪ್ರಶ್ನೆಗಳು ಬರುತ್ತೆ. ಸೊ ಹಾಗಾಗಿ ಈ ತರದ ಒಂದು ಸಮಸ್ಯೆಗಳನ್ನ ಬೇರೆ ಬೇರೆ ವಿಧಾನದ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನ ಹೆಚ್ಚು ಹೆಚ್ಚು ಬಿಡಿಸುವುದರ ಮೂಲಕ ಪರೀಕ್ಷೆನಲ್ಲಿ ಆ ಪ್ರಶ್ನೆಗಳನ್ನು ಕೇಳಿದಾಗ ನಮಗೆ ಉತ್ತರಗಳನ್ನು ಬರೀಲಿಕ್ಕೆ ಸುಲಭ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಹೇಳ್ತಾ, thank you friends.